ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೂಡ ಇವಾಗ ಮಗನನ್ನು ರೋಡ್ ಸೈಡ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಆಟೋ ಬರಲಿಕ್ಕೆ ಆಯಿತು. ಹಾಗೆಯೇ ಮಗ ನೋಡಿ ದಾರಿ ಚೇಂಜ್ ಮಾಡಿದೆ. ಈಗ ಅಲ್ಲಿ ಸ್ವಲ್ಪ ನೀರು ಕಾಣ್ತಾ ಉಂಟು, ಹಾಗೆ ಆಟ ಆಡುವ ಅಂತೇಳಿ ಅಲ್ಲಿ ಹೋಗ್ತಾ ಇದ್ದಾನೆ. ನಮ್ಮ ದಾರಿಯಲ್ಲಿ ಬರುವಾಗ ಹತ್ತಿರದಲ್ಲಿರುವ ಗದ್ದೆ ಇದು, ಇದರಲ್ಲಿ ಸ್ವಲ್ಪ ನೀರು ಇವಾಗ ಹೋಗ್ತಾ ಉಂಟು. ಇವಾಗ ಮಳೆ ಇಲ್ಲಲ್ಲ, ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಇವಾಗ ಇಲ್ಲಿ. ಹಾಗೆಯೇ ರಿಕ್ಷಾ ಕೂಡ ಬರಲಿಕ್ಕೆ ಒಂದು ಹತ್ತು ನಿಮಿಷ ಉಂಟು. ನಾವು ರಿಕ್ಷಾ ಬರೋದಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆನೇ ಬಂದು ಇಲ್ಲಿ ನಿಲ್ತೇವೆ. ಯಾಕಂದರೆ ರಿಕ್ಷಾ ಬಂದಾದ ನಂತರ ಅಲ್ಲಿಂದ ಓಡೋಡಿ ಬರಲಿಕ್ಕೆ ಆಗೋದಿಲ್ಲ, ದಾರಿ ಸ್ವಲ್ಪ ಅಷ್ಟು ಸರಿ ಇಲ್ಲ. ಹಾಗೆಯೇ ಇವಾಗ ರೋಡ್ ಹತ್ತಿರ ಬಂದಾಯಿತು. ಇಲ್ಲಿ ರೋಡ್ ನೋಡಿ, ರೋಡಲ್ಲ ಇದು ತೋಡು ಥರ ಆಗಿದೆ ಇವಾಗ. ಮಕ್ಕಳಿಗೆ ಕೂಡ ಆಟ ಆಡಲಿಕ್ಕೆ ಖುಷಿ ಆಗ್ತದೆ. ಯಾವ ಜೋಗ ಜಲಪಾತ ಎಲ್ಲಿಗೂ ಕರ್ಕೊಂಡು ಹೋಗೋದು ಬೇಡ, ಇಲ್ಲೇ ಉಂಟು ಎಲ್ಲ ಪಾತ ಕೂಡ. ಹಾಗೆಯೇ ನನ್ನ ಮಗ ಕೂಡ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಹಾಗೆ ನಾವು ಕೂಡ ಇದೇ ರೀತಿ ಚಿಕ್ಕ ಇರುವಾಗ ಆಟ ಆಡ್ತಾ ಇದ್ವಿ ಅಲ್ಲ, ಆದರೆ ಆವಾಗ ರೋಡಲ್ಲೆಲ್ಲ ಹೋಗ್ತಾ ಇರಲಿಲ್ಲ, ತೋಡಲ್ಲೇ ಹೋಗ್ತಾ ಇದ್ದದ್ದು ನೀರು. ಈಗ ಮಾತ್ರ ರೋಡಲ್ಲಿ ಹೋಗ್ತಾ ಉಂಟು, ಏನು ಮಾಡೋದಲ್ಲ, ಕಾಲ ಚೇಂಜ್ ಆಗಿದೆ. ಹಾಗೆ ಹಾಗೆ ಮಗನನ್ನು ಹೇಗೂ ರಿಕ್ಷಾಕ್ಕೆ ಹತ್ತಿಸಿ ಇವಾಗ ಮನೆಗೆ ಬಂದೆ. ನಾವು ತಿಂಡಿ ತಿಂದು ಎಲ್ಲ ಇಟ್ಟ ಪ್ಲೇಟ್ ಎಲ್ಲ ಇತ್ತು, ಅದನ್ನೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೇನೆ. ಗಡಿಬಿಡಿಯಲ್ಲಿ ಎಲ್ಲ ಅಲ್ಲೇ ಹಾಕಿ ಹೋಗಿದ್ದೆ. ಹಾಗೆ ಇದನ್ನೆಲ್ಲ ಒಮ್ಮೆ ನೀಟಾಗಿ ಕ್ಲೀನ್ ಮಾಡುವ ಅಂತೇಳಿ. ಹಾಗೆಯೇ ಪಾತ್ರೆ ಎಲ್ಲ ತೊಳೆದಾದ ನಂತರ ಇಲ್ಲಿ ಹೊರಗಡೆ ಬಂದು ನೋಡುವಾಗ ಒಳ್ಳೆ ಬಿಸಿಲು ಬರುವ ಅಂದಾಜು ಉಂಟು ನೋಡಿ. ಮಳೆ ಎಲ್ಲ ಸ್ವಲ್ಪ ದೂರ ಆದ ಹಾಗೆ ಉಂಟು. ಹಾಗೆಯೇ ಸ್ವಲ್ಪ ವಾಷಿಂಗ್ ಮಿಷನಲ್ಲಿ ನಾನು ಬಟ್ಟೆಯನ್ನು ಹಾಕಿದ್ದೆ ಡ್ರೈ ಮಾಡಲಿಕ್ಕೆ, ಅದನ್ನು ಇವಾಗ ಹಾಕುವ ಅಂತೇಳಿ ಒಣಗಲಿಕ್ಕೆ. ಹಾಗೆಯೇ ಅದನ್ನೇ ಇವಾಗ ಹಾಕಲಿಕ್ಕೆ ಹೋಗ್ತಾ ಇದ್ದೇನೆ. ಬಿಸಿಲು ಕಾಣುವಾಗ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಅಲ್ವಾ ಈ ಈ ಟೈಮಲ್ಲಿ ಅದು ಅಂತೂ. ಹಾಗೆ ಎಲ್ಲ ಬಟ್ಟೆ ಎಲ್ಲ ಹಾಕ್ತಾ ಇದ್ದೇನೆ. ಹಾಗೆ ಇನ್ನು ಮಗನದ್ದು ಸ್ವಲ್ಪ ತೊಳಿಲಿಕ್ಕಿತ್ತು, ಅವನದ್ದು ವಾಷಿಂಗ್ ಮಿಷನಲ್ಲಿ ಹಾಕಿದರೆ ಆಗಲಿಕ್ಕಿಲ್ಲ. ಹಾಗೇನೆ ಅದನ್ನಿವಾಗ ರಪ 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 ಅಂತೇಳಿ ನಾನು ಕಲ್ಲಲ್ಲಿ ತೊಳಿತಾ ಇದ್ದೇನೆ. ವಿಡಿಯೋದಲ್ಲಿ ನೋಡುವಷ್ಟು ರಪ ರಪ ಇಲ್ಲ ಆಯಿತಾ, ಅದು ವಿಡಿಯೋದಲ್ಲಿ ನಾನು ಹಾಗೆ ಮಾಡಿದ್ದು. ಹಾಗೇನೆ ಇವಾಗ ಮಗನ ಬಟ್ಟೆಯನ್ನೆಲ್ಲ ತೊಳೆದಾಯಿತು. ಅದನ್ನು ಕೂಡ ಇವಾಗ ಇನ್ನು ಡ್ರೈ ಮಾಡಲಿಕ್ಕೆ ವಾಷಿಂಗ್ ಮಿಷನ್ಗೆ ಹಾಕಬೇಕು. ಹಾಗೆ ಮಳೆಯದ್ದು ಧೈರ್ಯ ಇಲ್ಲಲ್ಲ, ಹಾಗೆ ವಾಷಿಂಗ್ ಮಿಷನಲ್ಲಿ ಈಗ ಅದನ್ನು ಡ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ ಡ್ರೈ ಮಾಡಿದ ನಂತರ ಇದನ್ನು ಕೂಡ ಹೋಗಿ ಸ್ಲ್ಯಾಪಿನ ಮೇಲೆ ಹಾಕಬೇಕು. ಯಾಕಂದರೆ ಗಂಡು ಮಕ್ಕಳದ್ದು ಈ ಚಡ್ಡಿ ಎಲ್ಲ ಉಂಟಲ್ಲ, ಅದು ತುಂಬ ದಪ್ಪ ಇರ್ತದೆ, ಅದು ಒಣಗೋದು ತುಂಬ ಲೇಟು. ಹಾಗೆ ಡ್ರೈ ಮಾಡಲಿಕ್ಕೆಲ್ಲ ಹಾಕಿದೆ. ಹಾಗೆ ಈಗ ಮನೆಯನ್ನು ಸ್ವಲ್ಪ ಗುಡಿಸುವ ಅಂತೇಳಿ ಕಸ ಎಲ್ಲ ಉಂಟು ಸ್ವಲ್ಪ. ಮುಂಚೆ ಮಕ್ಕಳಿದ್ದಾಗ ಫಸ್ಟು ಮನೆ ಕೆಲಸವೇ ಮಾಡ್ತಾ ಇದ್ದೆ. ಇವಾಗ ಮಕ್ಕಳನ್ನು ಸ್ಕೂಲಿಗೆ ಹೊರಡಿಸುವಾಗ ಮನೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಅವರು ಹೋದ ನಂತರವೇ ನಾನು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಡೋದು. ಮತ್ತೆ ಪುನಃ ಬಂದ ನಂತರ ಅದೇ ರೀತಿ ಆಗ್ತದೆ, ಅದು ಬೇರೆ ವಿಷಯ. ಹಾಗೆ ಇವಾಗ ಮನೆಯನ್ನು ಚೆನ್ನಾಗಿ ಒಮ್ಮೆ ಗುಡಿಸುವ ಅಂತೇಳಿ, ಒರೆಸಲಿಕ್ಕೆ ಆಗೋದಿಲ್ಲ, ಇನ್ನು ಎರಡು ದಿವಸಕ್ಕೊಮ್ಮೆ ಒರೆಸಿದರೆ ಸಾಕಾಗ್ತದೆ, ಅಷ್ಟೇನು ಧೂಳೆಲ್ಲ ಆಗೋದಿಲ್ಲ ಈಗ ಮಳೆಗಾಲದಲ್ಲಿ. ಮತ್ತು ಹೊಸ ಮನೆ ಕೂಡ ಅಲ್ವಾ, ಹಾಗೆ ನೀಟಾಗಿರ್ತದೆ, ಗುಡಿಸಿದರೆ ಸಾಕಾಗ್ತದೆ. ಹಾಗೆ ಗುಡಿಸಲಿಕ್ಕೆ ಬೇಕಾಯ್ತಾ, ಒಂದು ಅರ್ಧ ಗಂಟೆ ಗುಡಿಸಲಿಕ್ಕೆ ಬೇಕು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲೆಲ್ಲ ಹೋಗಿ ಆಗುವಾಗ ತುಂಬ ಒಂದು ಅರ್ಧ ಗಂಟೆ ಬೇಕಾಗ್ತದೆ. ಆದರೆ ವಿಡಿಯೋದಲ್ಲಿ ಫಾಸ್ಟಾಗಿ ಮಾಡ್ತೇನೆ, ನೋಡುವಾಗ ನನಗೂ ಕೂಡ ಖುಷಿ ಆಗ್ತದೆ. ಇಷ್ಟು ಸ್ಪೀಡಲ್ಲಿ ಕೆಲಸ ಎಲ್ಲ ಆದರೆ ತುಂಬ ಒಳ್ಳೆದಿತ್ತು ಅಂತೇಳಿ ಅನಿಸ್ತದೆ ಒಮ್ಮೊಮ್ಮೆ. ಹಾಗೆಯೇ ಇವಾಗ ಗುಡಿಸಿ ಎಲ್ಲ ಆಯಿತು. ಇನ್ನು ನೋಡಿ ನಮ್ಮ ಮನೆ ಇವಾಗ ಗುಡಿಸಿ ಆದ ನಂತರ ಹೇಗೆ ಆಗಿದೆ ಅಂತೇಳಿ ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಾ ಉಂಟಲ್ಲ. ಈ ರೀತಿ ಆಗುವಾಗ ಉಂಟಲ್ಲ ಮನಸ್ಸಿಗೊಂದು ಸಮಾಧಾನ ಆಗ್ತದೆ ಅಲ್ವಾ. ಎಲ್ಲ ಹೆಂಗಸರಿಗೂ ಇದೇ ರೀತಿ ಆಗ್ಬೋದು ಅಲ್ವಾ. ಓಕೆ, ಇನ್ನು ನೆಕ್ಸ್ಟ್ ಸ್ಟೆಪ್ಪು, ನಾನು ಅಲ್ಲಿ ಡ್ರೈ ಮಾಡಲಿಕ್ಕೆ ಹಾಕಿದ್ದಲ್ಲ, ಅದನ್ನು ಇವಾಗ ಬೇಗ ಹೋಗಿ ಸ್ಲ್ಯಾಪಿನ ಮೇಲೆ ಹಾಕಬೇಕು. ಹಾಗೆಯೇ ಬಿಸಿಲು ಕೂಡ ಒಳ್ಳೆ ಉಂಟು ಮಾತ್ರ.
ಸ್ಲ್ಯಾಪಲ್ಲಿ ಹಾಕಿದರೆ ಒಳ್ಳೆ ಬೇಗ ಡ್ರೈ ಆಗ್ಬೋದು, ಒಳ್ಳೆ ಕರ್ಕುರು ಕರ್ಕುರು ಅಂತೇಳಿ ಆಗ್ಬೋದು ಬಟ್ಟೆ. ಹಾಗೆ ಇವಾಗ ಮಗನದ್ದು ಹಾಕ್ತಾ ಇದ್ದೇನೆ. ಆದರೂ ಕೂಡ ಬಿಸಿಲು ಅಷ್ಟು ಏನು ಖಾರ ಇಲ್ಲ, ಒಂದು ಲೈಟಾಗಿ ಉಂಟು, ಆದರೂ ಕೂಡ ಹಾಕಿದ್ದೇನೆ. ಮಳೆ ಕೂಡ ಹಿಡ್ದಾಗೆ ಒಂದು ದೂರದಲ್ಲಿ ಕಾಣ್ತದೆ, ಆದರೂ ಕೂಡ ಧೈರ್ಯದಲ್ಲಿ ಇವಾಗ ಹಾಕಿಟ್ಟಿದ್ದೇನೆ. ಹಾಗೆ ಇವಾಗ ಇನ್ನು ಬಂದು ಮಧ್ಯಾಹ್ನದ ಅಡುಗೆ ಆಗಬೇಕು. ಇವತ್ತು ಪದಾರ್ಥಕ್ಕೆ ಏನಿಲ್ಲ ಆಯಿತಾ. ಹಾಗೆ ಇಲ್ಲಿ ನಾನು ಚಟ್ನಿ ಮಾಡ್ತಾ ಇದ್ದೇನೆ. ಚಟ್ನಿ ಅಂದರೆ ಬರೀ ಚಟ್ನಿ ಅಲ್ಲ, ಒಣ ಒಣ ಮೀನು ಉಂಟಲ್ಲ ಅದರ ಚಟ್ನಿ ಮಾಡ್ತಾ ಇದ್ದೇನೆ. ಇದು ಕೊಲತರು ಮೀನು, ಅದನ್ನು ಇವಾಗ ಕ್ಲೀನ್ ಮಾಡಿ ತೊಳೆದು ಇವಾಗ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಖಾಲಿ ಹಾಗೆ ಫ್ರೈ ಮಾಡ್ತಾ ಇದ್ದೇನೆ, ಎಣ್ಣೆ ಏನು ಹಾಕಲಿಲ್ಲ. ನಂತರ ನಾನಿಲ್ಲಿ ಗ್ರೈಂಡ್ ಮಾಡಿದ್ದೆಲ್ಲ ಚಟ್ನಿ, ಅದನ್ನು ಇವಾಗ ಮಿಕ್ಸ್ ಮಾಡಿ ಇವಾಗ ಅನ್ನದ ಜೊತೆ ಹಾಕ್ತಾ ಇದ್ದೇನೆ. ನಾನಿವತ್ತು ಗಂಜಿ ಮಾಡಿದ್ದು, ಹಾಗೆಯೇ ಇಲ್ಲಿ ಮೊಸರು ಕೂಡ ಇತ್ತು. ಹಾಗೆ ಇವಾಗ ಮೊಸರು, ಚಟ್ನಿ, ಅನ್ನ ಇಷ್ಟನ್ನು ನಾನು ಅನ್ನ ಅಲ್ಲ ಗಂಜಿ ಗಂಜಿ ನಾನೊಬ್ಬಳೇ ಇವಾಗ ಕೂತು ಊಟ ಮಾಡ್ತಾ ಇದ್ದೇನೆ, ಯಾರಿಲ್ಲ ಆಯಿತಾ. ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರಲ್ಲ, ಹಾಗೆ ನಾನೊಬ್ಬಳೇ ಇವಾಗ ಕೂತು ಊಟ ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟಾಗಿತ್ತು ಒಣ ಮೀನಿನ ಚಟ್ನಿ. ಹಾಗೆ ಊಟ ಮಾಡಿ ಒಂದು ಗಟ್ಟಿಯಾಗಿ ಒಂದು ನಿದ್ದೆ ಕೂಡ ಮಾಡಿದೆ ಆಯಿತಾ ನಾನು. ಹಾಗೆ ನಿದ್ದೆ ಮಾಡಿ ಎದ್ದ ನಂತರ ಇಲ್ಲಿ ಬಟ್ಟೆ ಕೂಡ ಒಳ್ಳೆ ರೀತಿಯಲ್ಲಿ ಒಣಗಿತ್ತು. ಹಾಗೆ ಅದನ್ನು ಇವಾಗ ಮಡಚಿಡ್ತಾ ಇದ್ದೇನೆ. ಇವತ್ತು ಒಳ್ಳೆ ಬಿಸಿಲು, ಮಳೆ ಬರಲೇ ಇಲ್ಲ. ಹಾಗೆ ಇವಾಗ ಎಲ್ಲರ ಬಟ್ಟೆಯನ್ನು ಬೇರೆ ಬೇರೆ ಮಡಚಿಡ್ತಾ ಇದ್ದೇನೆ, ಆಗ ಕೊಂಡೋಗಿ ಇಡ್ಲಿಕ್ಕೆ ಕೂಡ ಈಸಿ ಆಗ್ತದೆ. ಹಾಗೆ ಇನ್ನು ಬಟ್ಟೆಯನ್ನೆಲ್ಲ ಚಂದ ಮಾಡಿ ಮಡಚಿದೆ ನೋಡಿ. ಇನ್ನು ಮಕ್ಕಳು ಕೂಡ ಇವಾಗ ಬರಲಿಕ್ಕೆ ಆಯಿತು. ಇನ್ನು ಅವರನ್ನು ಕೂಡ ಕರ್ಕೊಂಡು ಬರಲಿಕ್ಕೆ ಹೋಗಬೇಕು ರೋಡ್ ಸೈಡ್ಗೆ. ಮಗನನ್ನು, ಮಗಳು ಬರ್ತಾಳೆ ನಡ್ಕೊಂಡು. ಹಾಗೆ ಇವಾಗ ನೋಡಿ ಬಟ್ಟೆಯನ್ನೆಲ್ಲ ಮಡಚಿ ಈ ರೀತಿ ನಾನು ಟೇಬಲ್ ಮೇಲೆ ಇಟ್ಟಿದ್ದೇನೆ. ಇನ್ನು ಅವರವರ ಬಟ್ಟೆಯನ್ನು ಅವರವರು ಕೊಂಡೋಗಿ ಅವರವರ ಬಕೆಟಿಗೆ ಹಾಕ್ತಾರೆ. ಹಾಗೆ ಇವಾಗ ಗಂಟೆ ಕೂಡ ಇಲ್ಲಿ ನಾಲ್ಕು ಕಾಲಾಗಿದೆ. ಇನ್ನು ಮಗನನ್ನು ಕರ್ಕೊಂಡು ಬರಲಿಕ್ಕೆ ನಾನು ರೋಡ್ ಸೈಡ್ಗೆ ಇವಾಗ ಹೋಗ್ತಾ ಇದ್ದೇನೆ, ಬಾಗಿಲೆಲ್ಲ ಹಾಕಿ ಹೋಗ್ತಾ ಇದ್ದೇನೆ. ಹಾಗೆ ನನಗೆ ಇದೊಂದು ವಾಕಿಂಗ್ ಥರನೇ ಆಗ್ತದೆ, ಬೆಳಗ್ಗೆ ಒಮ್ಮೆ ಮತ್ತು ಸಂಜೆ ಕರ್ಕೊಂಡು ಬರೋದು ಹೋಗಲಿಕ್ಕೆ ಒಂಥರ ವಾಕಿಂಗ್ ಥರನೇ ಆಗ್ತದೆ. ಹಾಗೆಯೇ ಮಳೆ ಇಲ್ಲಲ್ಲ, ಹಾಗೆಯೇ ನೋಡಿ ನಮ್ಮ ಇಲ್ಲಿ ಅಂಗಳ ಎಲ್ಲ ಸ್ವಲ್ಪ ಕ್ಲೀನಾಗಿ ಉಂಟು. ಮಳೆ ಬಂದರೆ ಸ್ವಲ್ಪ ಗಲೀಜು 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 ಆಗ್ತದೆ. ಇವಾಗ ನೋಡಲಿಕ್ಕೆ ಕೂಡ ಖುಷಿ ಆಗ್ತದೆ. ಲೈಟಾಗಿ ಬಿಸಿಲು ಕೂಡ ಉಂಟು ಸಂಜೆಯದ್ದು. ಹಾಗೆ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇನೆ. ಜಾಸ್ತಿ ಏನಿಲ್ಲ, ಒಂದು ಎರಡು ನಿಮಿಷ ಇರುವುದು ಅಷ್ಟೇ. ನೋಡುವಾಗ ತುಂಬ ದೂರದಾಗೆ ಕಾಣ್ತದೆ. ಹಾಗೆ ಇವಾಗ ಮುಟ್ಟಿದೆ ನಾನಿವಾಗ ನೋಡಿ. ಅದೇ ರೀತಿ ಇವಾಗ ಅಲ್ಲಿಂದ ನನ್ನ ಗಂಡನ ತಮ್ಮನ ಮಗಳು ಸ್ಕೂಲ್ ಬಿಟ್ಟು ಬರ್ತಾ ಇದ್ದಾಳೆ. ಅವಳ ರಿಕ್ಷಾ ಫಸ್ಟಿಗೆ ಬರ್ತದೆ. ಹಾಗೆ ಅವಳು ನಡ್ಕೊಂಡು ಬರ್ತಾ ಇದ್ದಾಳೆ. ಅವಳಿಗೆ ಗೊತ್ತಿಲ್ಲ ನಾನೇನು ಮಾಡೋದು ಅಂತೇಳಿ. ಹಾಗೆ ಅಲ್ಲಿಂದಲೇ ಕೇಳ್ತಾ ಇದ್ದಾಳೆ, ಎಂತ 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 ಅಂತೇಳಿ, ವೀಡಿಯೋ ಮಾಡೋದಾ ಅಂತೇಳಿ. ಹಾಗೆ ನೋಡಿ ಮಕ್ಕಳಿಗೊಂದು ನೀರಲ್ಲಿ ಆಟ ಆಡೋದು, ಎಲ್ಲ ಮಕ್ಕಳು ಕೂಡ ಹಾಗೆ ಅಲ್ಲಿಂದ ನೀರು ಹೋಗ್ತಾ ಉಂಟು, ಅದರಲ್ಲಿ ಒಮ್ಮೆ ಅದರಲ್ಲಿ ಕಾಲು ಹಾಕಿ ಅವರಿಗೆ ಆಟ ಆಡದೆ ಸಮಾಧಾನ ಇರುವುದಿಲ್ಲ. ಹಾಗೆ ಇವಳು ಕೂಡ ಹಾಗೆ ನೀರಲ್ಲಿ ಆಟ ಆಡ್ತಾ ಬರ್ತಾ ಇದ್ದಾಳೆ. ಹಾಗೆ ಅವಳನ್ನು ಕೂಡ ನಾನು ವೀಡಿಯೋದಲ್ಲಿ ಈಗ ನೋಡಿ ಸೆಲ್ಫಿ ಎಲ್ಲ ತೆಗಿಲಿಕ್ಕೆ ಅಂತೇಳಿ ನಿಂತಿದ್ದಾಳೆ. ನಾನು ವೀಡಿಯೋ ಮಾಡ್ತಾ ಇದ್ದದ್ದು, ಅವಳು ನಿಲ್ಲಿಸಿದ್ದು ಸೆಲ್ಫಿ ತೆಗೆಯೋದು ಅಂತೇಳಿ. ಹಾಗೆ ಇವಾಗ ನನ್ನ ಮಗ ಕೂಡ ಬಂದ ನೋಡಿ, ಓಡಿಕೊಂಡು ಬರ್ತಾ ಇದ್ದಾನೆ ಪೋಖ್ರಿ. ಹಾಗೆ ಅವನನ್ನು ಮತ್ತು ಅವಳನ್ನು ಇಬ್ಬರನ್ನು ಕರ್ಕೊಂಡು ನಾನಿವಾಗ ಮನೆಗೆ ಹೋದೆ. ಭಾರಿ ಖುಷಿಯಲ್ಲಿದ್ದಾರೆ ಇಬ್ಬರು. ಇವರು ಸಣ್ಣದಿರುವಾಗಲೂ ಒಟ್ಟಿಗೆ ಬೆಳೆದವರು. ಹಾಗೆ ಇವಾಗಲೂ ಕೂಡ ಒಳ್ಳೆ ಫ್ರೆಂಡ್ ಥರ ಇದ್ದಾರೆ. ಜಗಳ ಕೂಡ ಮಾಡ್ತಾರೆ ಆಯಿತಾ, ಆದರೆ ಅಷ್ಟೇನು ಜಗಳ ಮಾಡೋದಿಲ್ಲ. ಮಾತ್ರ ಇಬ್ಬರು ಕೂಡ ತುಂಬ ಪೋಖ್ರಿಗಳು, ಅವಳು ಕೂಡ ಹಾಗೆ ಇವನು ಕೂಡ ಹಾಗೆ ತುಂಬ ಲೂಟಿ. ಹಾಗೆ ಈಗ ಮನೆಗೆ ಬಂದು ಮುಟ್ಟಿದೆ. ಈಗ ಮಗಳು ಕೂಡ ಮನೆಗೆ ಬಂದಳು ನೋಡಿ. ಹಾಗೆ ಇವಾಗ ನಾನು ಮಗನದ್ದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೇನೆ. ಹಾಗೆ ಮಗಳು ಇನ್ನೂ ಡ್ರೆಸ್ ಚೇಂಜ್ ಮಾಡ್ತಾಳೆ. ಹಾಗೆ ಇವಾಗ ಅವರಿಗೆ ತಿನ್ನಲಿಕ್ಕೆ ಮ್ಯಾಗಿ ಮಾಡುವ ಅಂತೇಳಿ, ಬೇರೆ ತಿಂಡಿ ಇರಲಿಲ್ಲ ಬೆಳಗಿನದ್ದು, ಹಾಗೆ ಮ್ಯಾಗಿ ಮಾಡುವ ಅಂತೇಳಿ. ಯಾವಾಗಲೂ ಮಾಡೋದಿಲ್ಲ, ಯಾವಾಗಲಾದರೂ ಒಮ್ಮೆ ಮಾಡ್ತೇನೆ. ಹಾಗೆ ನನಗೂ ಕೂಡ ಇಷ್ಟ ಮ್ಯಾಗಿ. ಹಾಗೆ ನನ್ನ ಮಗ ಕೂಡ ನೋಡಿ ನನಗೆ ಪಾರ್ಟ್ನರ್ ಆಗಿದ್ದಾನೆ ಇವಾಗಲೂ ಕೂಡ. ಅವನು ಯಾವಾಗಲೂ ಹಾಗೆ ಈ ರೀತಿ ಎಲ್ಲ ಮಾಡುವಾಗ ಒಟ್ಟಿಗೆ ಇರ್ತಾನೆ. ಮತ್ತು ಜೋರು ಬೈಬೇಕು, ಬೈದರೆ ಮಾತ್ರ ಹೋಗ್ತಾನೆ, ಇಲ್ಲದ್ರೆ ಅಲ್ಲೇ ಇರ್ತಾನೆ. ಹಾಗೆ ಇವಾಗ ಚಹಾ ಕೂಡ ಮಾಡಿ ಇಟ್ಟಿದ್ದೇನೆ ಅವರಿಗೆ. ಇನ್ನು ಮ್ಯಾಗಿಯನ್ನು ಮಾಡಿ ಒಟ್ಟಿಗೆ ತಿನ್ನುವ ಅಂತೇಳಿ. ನೋಡಿ ಇವಾಗ ಮ್ಯಾಗಿ ಕೂಡ ರೆಡಿ ಆಗಿದೆ. ಹಾಗೆ ಇವಾಗ ಎಲ್ಲರಿಗೂ ಈಗ ಪ್ಲೇಟಿಗೆ ನಾನು ಹಾಕಿ ಕೊಡ್ತಾ ಇದ್ದೇನೆ. ಹಾಗೆ ತುಂಬ ಟೇಸ್ಟಿ ಆಗ್ತದೆ ಈ ರೀತಿ ಮ್ಯಾಗಿ ಮಾಡುವ, ಸಿಂಪಲಾಗಿ ಮಾಡೋದು. ತರಕಾರಿ ಎಲ್ಲ ಹಾಕಿ ಮಾಡುವಾಗ ಸ್ವಲ್ಪ ಲೇಟ್ ಆಗ್ತದೆ. ಹಾಗೆ ನಾವು ಇದೇ ರೀತಿ ಯಾವಾಗಲೂ ಮಾಡೋದು, ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ಹಾಗೆ ಕಪ್ಪಿಗೆ ಇವಾಗ ಚಹಾ ಕೂಡ ಹಾಕ್ತಾ ಇದ್ದೇನೆ. ಹಾಗೆ ನಾವು ಮೂವರು ಇವಾಗ ಕೂತು ತಿಂತಾ ಇದ್ದೇವೆ. ಹಾಗೆಯೇ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್.